ಸರ್ವೇ ಭವಂತು ಸುಖಿನಃ ಇಂದು ಶ್ರೀ ವಿಶ್ವ ಬಸವನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ಚೈತ್ರ ಮಾಸೆ ಶುಕ್ಲಪಕ್ಷೆ ಇಂದು ಏಪ್ರಿಲ್ ಎರಡನೇ ತಾರೀಕು ಕೃತಿಕಾ ನಕ್ಷತ್ರ ಪಂಚಮಿ ತಿಥಿ ಬುಧವಾರ ಇಂದಿನ ಭವಿಷ್ಯವನ್ನು ನೋಡೋಣ ಕೃತಿಕಾ ನಕ್ಷತ್ರದ ಅಧಿಪತಿ ರವಿ ಇದರ ಅರ್ಥ ಏನು ಅಂತಂದರೆ ಎಲ್ಲರಿಗೂ ತನ್ನದೇ ನಡೆಯಬೇಕು ಅಭಿಮಾನದ ಗ್ರಹ ರವಿ ಸೂರ್ಯ ಆದ್ದರಿಂದ ಎಲ್ಲರಿಗೂ ತನ್ನದೇ ನಡಿಬೇಕು ಅನ್ನುವಂತಹ ಒಂದು ದುೋರಣೆ ಇಂದು ಇರುತ್ತೆ ಅಭಿಮಾನ ಊಟಕ್ಕಿಂತಲೂ ಮುಖ್ಯವಾಗಿ ಹೋಗುವಂತಹ ಸಾಧ್ಯತೆ ಇರುತ್ತೆ ಇವತ್ತು ಆದ್ದರಿಂದ ಎಲ್ಲರೂ ಕೂಡ ಸ್ವಲ್ಪ ವಿವೇಕವಾಗಿ ಯೋಚನೆ ಮಾಡಿ ನಿಮ್ಮ ನಿರ್ಧಾರಗಳನ್ನು ಮತ್ತೆ ಹೆಜ್ಜೆಗಳನ್ನು ಮುಂದಾಕಬೇಕು ಇಂದು ನಾವು ಮೇಷ ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ ಇದರರ್ಥ ಅಂಥ ಏನು ದೊಡ್ಡ ಬ್ರೇಕ್ ಥ್ರೋ ಅನ್ನುವಂಥದ್ದೇನು ಜೀವನದಲ್ಲಿ ನಡೆಯೋದಿಲ್ಲ ಎಂದು ಒಂದು ಸಣ್ಣ ಸಾಧಾರಣವಾದಂತಹ ದಿವಸ ಇದಾಗಿರುತ್ತೆ ಆದರೆ ಕೆಟ್ಟ ನ್ಯೂಸ್ ಅಥವಾ ಕೆಟ್ಟ ಸುದ್ದಿಗಳು ಯಾವುದು ಬರೋದಿಲ್ಲ ಆದ್ದರಿಂದ ಇದ್ದಂತಹ ಖುಷಿಗಳು ಮುಂದುವರಿಯುತ್ತೆ ಗೌರ್ಮೆಂಟ್ ಇತ್ಯಾದಿ ಕೆಲಸಗಳಲ್ಲಿ ಇರೋರು ಮತ್ತೆ ನಿಮ್ಮ ಬಾಸ್ಗಳ ಜೊತೆ ಮನೆಯಲ್ಲೇ ಇರಬಹುದು ಅಥವಾ ಕಾರ್ಯಕ್ಷೇತ್ರದಲ್ಲಿ ಇರಬಹುದು ಯಾರಿಗೆ ಅಥಾರಿಟಿ ಅನ್ನೋದು ಇದೆಯೋ ಅಂತಹವರಂತೆ ಸ್ವಲ್ಪ ನಮ್ರವಾಗಿ ನೀವು ವ್ಯವಹಾರವನ್ನು ಮಾಡೋದು ಒಳ್ಳೆಯದು ಮತ್ತೆ ಇಂದು ನಾವು ವೃಷಭ ಕರ್ಕರಾಶಿ ವೃಶ್ಚಿಕ ಧನು ರಾಶಿ ಹಾಗೂ ಮೀನರಾಶಿ ಇವಕ್ಕೆ ನಾವು ಉತ್ತಮ ಫಲವನ್ನು ಹೇಳ್ತಾ ಇದ್ದೇವೆ ಇದರ ಅರ್ಥ ನಿಮ್ಮ ಅಭಿಮಾನಕ್ಕೆ ಪೂರಕವಾಗುವಂತಹ ನಿಮ್ಮ ಅಭಿಮಾನವು ಹೆಚ್ಚುವಂತಹ ನಿಮ್ಮ ಬಗ್ಗೆ ನಿಮಗೇನೆ ಒಂದು ಸಮಾಧಾನ ಆಗುವಂತಹ ಕೆಲಸಗಳು ಇಂದು ನಡೆಯುತ್ತೆ ಬೇರೆಯವರಿಂದ ಪ್ರಶಂಸೆ ಕೂಡ ಪ್ರಾಪ್ತಿಯಾಗುತ್ತೆ ಇಷ್ಟಾರ್ಥ ಸಿದ್ಧಿ ಆತ್ಮವಿಶ್ವಾಸ ಚೆನ್ನಾಗಿರುತ್ತೆ ಅದರಿಂದ ಕಾರ್ಯಕ್ಷೇತ್ರದಲ್ಲೂ ಸಮಾಧಾನವಾಗಿ ಕೆಲಸ ಮಾಡಿ ನೀವು ಯಶಸ್ಸು ಮತ್ತು ಪ್ರಶಂಸೆಯನ್ನು ಗಳಿಸ್ಕೊಳ್ಬಹುದು ಗೌರ್ಮೆಂಟ್ ರಿಲೇಟೆಡ್ ಮತ್ತು ನಿಮ್ಗೆ ಯಾರ್ಯಾರು ಬಾಸ್ಗಳಾಗಿದ್ದೀರಿ ನಿಮ್ಮ ಕೆಳಗಡೆ ಹತ್ತಾರು ಜನ ಕೆಲಸ ಮಾಡ್ತಾ ಇರಬಹುದು ಅಥವಾ ಕೆಲವರಿಗೆ ಉದ್ಯಮವನ್ನು ಕೊಡಲಿಕ್ಕೆ ನೀವು ಪ್ಲಾನ್ ಮಾಡ್ತಾ ಇರಬಹುದು ಅಥವಾ ನೀವು ಸರ್ಕಾರಿ ನೌಕರಿ ಹುದ್ದೆಯಲ್ಲಿ ಇರೋರಿಗೆಲ್ಲರಿಗೂ ಈ ರಾಶಿಯಲ್ಲಿ ಹೇಳಿದಂತಹವರು ಎಲ್ಲರಿಗೂ ಇದು ಬಹಳನೇ ಉತ್ತಮವಾದಂತಹ ದಿವಸ ಕೆಲವರಿಗೆ ಪ್ರಮೋಷನ್ ಬಗ್ಗೆ ಮಾತುಕತೆಗಳು ಕೂಡ ಸಾಧ್ಯತೆ ಇರುತ್ತೆ ಮಿಕ್ಕಿನ ರಾಶಿಗಳಿಗೆ ಅಂದರೆ ಮಿಥುನ ಸಿಂಹ ತುಲ ಹಾಗೂ ಕುಂಭ ರಾಶಿಗಳಿಗೆ ಇದು ಸ್ವಲ್ಪ ವಿಷಮ ಫಲ ಇದರ ಅರ್ಥ ಅಭಿಮಾನ ಎಲ್ಲದಕ್ಕೂ ಅಡ್ಡಿ ಬರುತ್ತೆ ಇನ್ ಈ ರಾಶಿಗಳಿಗೆ ಹೇಳಿದಂತಹ ರಾಶಿಗಳಿಗೆ ಸ್ವಲ್ಪ ಅಭಿಮಾನ ಮುಖ್ಯ ಅವರಿಗೆ ತಮಗೆ ಆದರ ಗೌರವವನ್ನು ಯಾರು ಕೊಡ್ತಾರೋ ಅಂತಹವರ ಹತ್ರ ಮಾತ್ರ ಮಾತುಕತೆ ವ್ಯವಹಾರಗಳನ್ನ ಮಾಡ್ತಾರೆ ಯಾರು ತಮಗೆ ಗೌರವ ಕೊಡೋದಿಲ್ಲವೋ ಅಂತಹವರನ್ನ ಮಾತಾಡಿಸಲಿಕ್ಕೂ ಕಷ್ಟ ಇವರುಗಳಿಗೆ ಆದ್ದರಿಂದ ಇಂದು ಕೃತಿಕ ರಾಶಿಯಲ್ಲಿ ಕೃತಿಕ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಇದ್ದು ಚಂದ್ರ ಇರೋದ್ರಿಂದ ಇವರಿಗೆ ಅಭಿಮಾನಕ್ಕೆ ಧಕ್ಕೆಯಾಗುವಂತಹ ಮಾತುಗಳು ಬಂದು ಬಿಟ್ಟರೆ ಇವರು ಇವತ್ತು ಪೂರ್ತಿ ದಿನವಾಗಿ ಹತ್ರನೂ ಮಾತಾಡದೆ ತಮ್ಮ ಪಾಡಿಗೆ ತಾವು ಇರುವಂತಹ ಸಾಧ್ಯತೆಗಳಿರುತ್ತೆ ಆ ರೀತಿ ಆಗೋದು ಬೇಡ ಬೇರೆಯವರಿಗೂ ತಾವು ಅನಿಸಿದಂತಹ ಮಾತಾಡೋ ಒಂದು ಅಧಿಕಾರ ಅಥವಾ ಹಕ್ಕು ಇರೋದ್ರಿಂದ ಅವರಿಗೂ ಕೆಲವೊಮ್ಮೆ ತಮ್ಮ ಮನಸ್ಸಿನ ಭಾವನೆಗಳನ್ನು ಹೇಳಬೇಕು ಅಂತ ಅನಿಸಿರುತ್ತೆ ಅಷ್ಟೇ ಅದಕ್ಕಿಂತ ಹೆಚ್ಚೇನು ಅಲ್ಲ ಅದು ನಿಜ ಇರಬೇಕು ಅಂತ ಯಾವುದೇ ಒಂದು ನಿಯಮನೂ ಇಲ್ಲ ಈ ರೀತಿ ಭಾವಿಸಿ ಮುನ್ನಡೆಯಬೇಕಾಗುತ್ತೆ ಅಭಿಮಾನ ಅಡ್ಡಿ ಬರುವುದಕ್ಕೆ ಬಿಡಬೇಡಿ ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದರಿಗೆ ಬರ್ತೇನೆ ಅಲ್ಲಿವರೆಗೂ ಗ್ರಹಶಾಂತಿ ಶ್ಲೋಕಗಳನ್ನು ಹೇಳ್ಕೊಡೋದನ್ನ ಮರಿಬೇಡಿ ಗೀತಾ ಶ್ಲೋಕಗಳನ್ನು ಹೇಳೋದನ್ನು ಮರಿಬೇಡಿ ಎಲ್ಲರಿಗೂ ಶುಭ ಮಸ್ತು ಶ್ರೀ ಕೃಷ್ಣ ವಿಜಯ